ಪಕ್ಷದ ಒಂದು ವ್ಯವಸ್ಥೆಯೊಳಗೆ ನಾವು ಮಾಡಿದ್ದು ಇದು ರಾಜ್ಯದಲ್ಲಿ ಬರೀ ಬಿಜಾಪುರದಲ್ಲಿ ಮಾತ್ರ ಅಲ್ಲ ನಾವು ಮಾಡಿದ್ದು ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ ಇನ್ನೊಂದು ಕೆಲವೊಂದು ಬಸವನಗೌಡರ ಬಗ್ಗೆ ಕೆಲವೊಂದು ಬಹಳಷ್ಟು ಜನರಿಗೆ ನೋವು ಇದ್ದು ಒಬ್ಬ ಹಿರಿಯ ಮಾ ಒಬ್ಬ ನಾಯಕನಿಗೆ ಮಾತಾಡಿದಂಥ ನೋವನ್ನು ಅನುಭವಿಸಿದ್ದು ಬಹಳಷ್ಟು ಜನರಿಗೆ ಸಂತೋಷವನ್ನು ಅವರು ಪಡಿಸಿರ್ಬೋದು ಆದ್ರೆ ನಮ್ಮ ಉದ್ದೇಶ ಅಂದ್ರೆ ಯಾವುದೂ ಇಲ್ಲ ನಮ್ಮ ಉದ್ದೇಶ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಒಗ್ಗಟ್ಟು ಪ್ರದರ್ಶನ ಮತ್ತೆ ಜಿಲ್ಲಾ ಪಕ್ಷದಿಂದ ಏನು ಯಾರು ಅಸಮಾಧಾನ ಹೊರಗೆ ಹೋಗಿದಾರೆ ಅದರಿಂದ ಏನು ನಮಗೇನು ಅಷ್ಟಾಸಾಗಿಲ್ಲ ನೋಡಿ ಹೇಳ್ತೀನಿ ಇಲ್ಲ ಕಾಂಗ್ರೆಸ್ ಅಲ್ಲದೆ ಆಯ್ತು ನಾವು ಮಾತಾಡಿದ್ದೀವಲ್ಲಪ್ಪ ಎಲ್ಲರೂ ಈ ಸರ್ಕಾರದ ಬಗ್ಗೆ ಮಾತಾಡಿಲ್ಲ ಅತ್ಯಂತ ಭಾಳ ಕೆಟ್ಟ ಶಬ್ದದಿಂದ ಅಂತೂ ಮಾತಾಡ್ಯಾರ ನಾನು ಮಾತಾಡ ಆಯಿತು ಈಗ ನಿಮ್ಮ ಅಭಿಪ್ರಾಯ ಏನು ಏನು ಬಲ ತೋರಿಸ್ಬೇಡ ಹೇಳಿ ಆಯ್ತು ಆಯ್ತು ಇದು ಬಲ ಬರೀ ಬರೀ ಯತ್ತಾಣವ್ರಿಗೆ ವಿರುದ್ಧ ಅಲ್ಲ ಕಾಂಗ್ರೆಸ್ ವಿರುದ್ಧವೂ ಕೂಡ ನಾವು ಬಲ ತೋರಿಸಿದ್ವಿ ಏನು ನಾವು ಯಾರು ನಾವಂತೂ ಅದು ಯಾರಿಗೂ ನಾವೇನು ಹೆದರ್ಲಿಕ್ಕೆ ಹೋಗೋದಿಲ್ಲ ಏನಿಲ್ಲ ನಮ್ಮ ಪಕ್ಷದ ನಮ್ಮ ಪಕ್ಷದ ಐತ್ರಿ ನೋಡ್ರಿ ದಯವಿಟ್ಟು ಅದನ್ನೆಲ್ಲ ಕೆದರಿಬೇಡ್ರಿ ನಾವು ಮಾಡಿರೋದು ಸರ್ಕಾರದ ವಿರುದ್ಧ ನಮ್ಮ ಪಕ್ಷ ಬಿಟ್ಟು ಹೋದರೂ ಕೂಡ ಇಲ್ಲಿ ಪಕ್ಷ ದೊಡ್ಡದೇ ವಿನಾ ರಮೇಶ್ ಜಿ ದೊಡ್ಡದಲ್ಲ ಅನ್ನತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳಿದೆವು ನೀವೆಲ್ಲ ಅದ್ರ ಬಗ್ಗೆ ಏನು ಕೆದರ್ಲಾಕೋಬೇಡ್ರಿ ನಾವ್ಯಾರು ಅದಕ್ಕೆ ಸುಳ್ಳು ತಲೆ ಕೆಡ್ಸ್ಕೊಬೇಡ್ರಿ ಪತ್ರಿಕೆ ನಿಜವಾಗ್ ಕೂಡ ಇದು ನಾಚಿಗೇಡಿಯ ಸಂಗತಿಯನ್ನು ಖಂಡಿಸ್ಬೇಕಾಗ್ತದೆ ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಮಂತ್ರಿಗಳಿರ್ಬೋದು ಇವತ್ತು ಉತ್ತರ ಕೊಡ್ತಾರೆ ಅಂದ್ರೆ ಅಧಿಕಾರಿಗಳು ತಪ್ಪು ಮಾಡ್ಯಾರ ಅವ್ರ ಮೇಲೆ ಆ್ಯಕ್ಷನ್ ಹೇಳ್ತಾರೆ ಅಧಿಕಾರಿಗಳು ಯಾಕೆ ತಪ್ಪು ಮಾಡೋಕರ್ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರದವರು ಅವ್ರು ಹಿಂದೂ ವಿರೋಧಿ ಇರೋದಿದಾರೆ ಅಂತಕ್ಕಂಥದ್ದು ಪೂರ್ ಪರಿಪೂರ್ಣವಾಗಿ ರಾಜ್ಯ ಜನತೆ ಗೊತ್ತಾಗ್ಬಿಟ್ಟೈತೆ ಸಾಬೀತು ಅದಕ್ಕೆ ಅಧಿಕಾರಿಗಳು ಏನಾಗಿತ್ತು ಅಂದರೆ ಕೆಲವು ದುಷ್ಟ ಅಧಿಕಾರಿಗಳಿಗೆ ನಾವು ಏನಾರು ಹಿಂದೂ ವಿರೋಧಿ ಕೆಲಸ ಮಾಡಿದೀವಿ ಅಂದ್ರೆ ನಮ್ಗೆ ಏನರ ಪ್ರಮೋಷನ್ ಕೊಡ್ತಾರ ಅತ್ಯಂತ ಆಸೆ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಿ ಅದಕ್ಕೆ ಅವ್ರನ್ನ ನೀವು ಕಾಂಗ್ರೆಸ್ ಶಾಸಕರು ಇರ್ಬೋದು ಮಂತ್ರಿಗಳು ನಾನು ನೀವು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು ಅದೊಂದು ಭಾಗ ನೀವು ಹಿಂದೂಗಳು ಏನು ನಿಮ್ಗೆ ಓಟ್ ಹಾಕೊಂಡು ಆರಿಸಿ ಬರ್ತಿರಲ್ಲ ನೀವು ಡಿಸಿಷನ್ ಮಾಡಬೇಕು ನಿಮ್ಮ ಮುಖ್ಯಮಂತ್ರಿಗಳಿಗೆ ವಿಷಯಗಳನ್ನ ಖಂಡಿಸ್ರಿ ಇಲ್ಲಾಂದ್ರೆ ನೀವು ಒಟ್ಟು ರಾಜೀನಾಮೆ ಕೊಟ್ಟು ಹೊರಗೆ ಹೇಳಿ ಹಿಂದೂಗಳಿಗೆ ಅಣ್ಣ ಆಗ್ಯದ ಇವತ್ತು ಜನವಾರ ನೀವು ಅಂದ್ರೆ ಹಿಂದೂಗಳಿಗೆ ಅಣ್ಣ ಆಗ್ಯದ ನಾವು ಕಾಂಗ್ರೆಸ್ ಒಂದು ಬಿಟ್ಟು ಹೊರಗೆ ಇರ್ತಿರ್ತಾರೆ ಅಂತಕ್ಕಂಥ ಒಂದು ನಿರ್ಣಯ ಮಾಡಿರಿ ಒಂದೊಂದು ರಾಜೀನಾಮೆ ಕೊಟ್ಟರೆ ನೋಡೋಣ ಅವಾಗ ಮಾತ್ರ ಈ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಲ್ಪ ಬುದ್ಧಿ ಬದಲಾವಣೆ ಆಗ್ಬೋದು ಕಾಂಗ್ರೆಸ್ ನೀತಿ ಬದಲಾವಣೆ ಆಗ್ಬೋದು ಅದಕ್ಕೆ ಈ ವಿಷಯನ ಖಂಡಿಸಿ ನಮ್ಮ ಮುಂದಿನ ಸಮಯವನ್ನು ನಮ್ಮ ಸಾಹೇಬ್ರಿಗೆ ಕೂಡ ಕೊಡ್ತೇವೆ ನಿಮ್ಮ ಎಲ್ಲೆಲ್ಲಿ ಭಾಳ ಹಾಗೆ ರಿಪೇರಿ ಮಾಡ್ಕೊಳ್ಳೋಕ್ಕೆ ಎಂಟು ಕೋಟಿ ರೊಕ್ಕ ಪ್ರತಿಯೊಂದು ಕ್ಷೇತ್ರಕ್ಕೆ ಎಂಟು ಕೋಟಿ ರೊಕ್ಕ ಕೊಟ್ಟಾರೆ ಎಂದರೆ ರೋ ರೋಲ್ ಡೆವಲಪ್ಮೆಂಟ್ ಫಂಡಲ್ಲಿ ಕೇಂದ್ರ ಸರ್ಕಾರದಿಂದ ಅದನ್ನು ನೋಡಿರಿ ನಿಜವಾಗಿ ಇದು ಭಾಳ ಭಾಳ ಕೆಟ್ಟ ಸಂಗತಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ ಒಟ್ಟಾರೆ ಜಿಲ್ಲೆಯಲ್ಲಿ ಈ ಒಂದು ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಎಲ್ಲ ಕಾರ್ಯಕರ್ತರಿಗೆ ನಾವು ಎಲ್ಲ ನಾಯಕರು ಅವ್ರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಪ್ರಯಾಸ ಬಹಳ ಸಿನ್ಸಿಯರ್ ಆಗಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ವಿಶೇಷವಾಗಿ ತಮ್ಮ ಮಾಧ್ಯಮ ಇತರರು ಕೂಡ ಭಾಳ ರಾಜ್ಯ ಮಟ್ಟದಲ್ಲಿ ಇದರಲ್ಲಿ ಭಾಳಷ್ಟು ಪ್ರಚಾರ ಮಾಡಿರಿ ಅವ್ರಿಗೂ ಧನ್ಯವಾದಗಳು ಮತ್ತು ಇನ್ನೊಂದು ನಾ ಆಗಲೇ ಒಂದು ಮಾತನ್ನು ಪ್ರಸ್ತಾಪ ಮಾಡೀನಿ ಈ ಜನಿವಾರ ತೆಗೆದ ಬಗ್ಗೆ ಈ ಜ ಈ ಕಾಂಗ್ರೆಸ್ಸಿನ ಮಂತ್ರಿಗಳು ತಮ್ಗೆ ಅನುದಾನ ಇಲ್ಲ ಅತ್ಯಾಸದಿಂದ ಸ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೇಳಿಕೆ ಕೊಟ್ಟರು ಆದರೆ ಹಿಂದೂಗಳಿಗೆ ಇಂಥ ಒಂದು ಕೆಟ್ಟ ಅನ್ಯಾಯ ಆಗ್ಯಲ್ಲ

ಮತ್ತು ಅವ್ರಿಗೆ ಆದ ಅನ್ನ ಅವ ನಮ್ಮ ವಿಶೇಷವಾಗಿದೆ ನೋಡ್ರಿ ಈಗ ಅರುಣ್ ಶಾಪುರ್ ಅವರು ಮಾಜಿ ಶಾಸಕರು ಅವ್ರು ಹನ್ನೆರಡು ಅನ್ನತಕ್ಕಂಥದ್ದು ಹೇಳ್ತಾರೆ ಅಧಿಕೃತವಾಗಿ ಹೇಳ್ತಾರೆ ಆದರೆ ಮಂತ್ರಿಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಮಂತ್ರಿಗಳು ಸಸ್ಪೆಂಡ್ ಮಾಡ್ತಾ ಇದಾರೆ ಅಂದ್ರೆ ಇಲ್ಲಿ ಕಂಪ್ಯಾರಿಸನ್ ಮಾಡಿರಿ

ಅಲ್ಲ ನಿಮಗೂ ಖುಷಿ ಖುಷಿ ಆಗಿಲ್ಲ ಎಲ್ಲರಿಗೂ ಖುಷಿ ಆಗ್ಯಾರ ಜನವಾರ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರು ಅಲ್ಲ ನಾ ಯಾರ ಅವ್ರು ಮಾಡ್ಯಾರ್ರೀ ಕಾಂಗ್ರೆಸ್ನವ್ರು ನಾವ್ ಯಾಕೆ ಮಾಡ್ಲಾ ಅಲ್ಲಿ ಒಂದ್ ನಿಮಿಷ ತಡ್ರಿ ಈಗ ಏನ್ ಹೇಳಿದ್ರು ನಮ್ಮ ಅಧ್ಯಕ್ಷರು ಇದನ್ನು ಅವ್ರ ಭಾವನೆ ಕಾಂಗ್ರೆಸ್ಲಿರ್ತಕ್ಕಂಥ ನಾಯಕರ ಭಾವನೆ ಈ ರೀತಿ ಅದ ಯಾವ ರೀತಿ ಹಿಂದುತ್ವದ ಬಗ್ಗೆ ವಿರೋಧ ಭಾವನೆ ಅದ ಅದಕ್ಕಾಗಿ ನೀನು ಈ ಜನವಾರ ತೆಗೆದಿನಿ ಪರೀಕ್ಷೆಗೆ ಬಾ ಅಂತ ಅಂತ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ರು ನಾನು ಖಂಡನೆ ಮಾಡ್ತೀನಿ ಯಾವ್ಯಾರು ಮೂರ್ಖರು ಹೇಳ್ತಾರೆನ್ರಿ ನೀನು ಉಳಿದಾರು ಬಿಚ್ ಬಾ ನೀನು ಜನವಾರ ಬಿಚ್ಚ ಬಾ ತಾರೇ ಹೇಳ್ತಾರಾ

ಶನಿವಾರದ ನೆಪದಲ್ಲಿ ನೋಡ್ರಿ ನೀವು ಈಗ ನೀವೇ ಹೇಳಿದ್ರಿ ಸುಮ್ನೆ ಸಾಹೇಬ್ರ ಆಯ್ತ್ರಿ ನೋಡ್ರಿ ಈಗ ಯಾವಾಗಾದ್ರೂ ನೀವು ನೀವು ಮಾತಾಡೋ ಒಂದು ಸೀದಾನೇ ಮಾತಾಡ್ತೀರಿ ನೀವು ಒಳಗೊಂದ್ ಗಟ್ಟೆ ಮಾತಾಡಿದ್ರಿ ಹಂಗ ನಾವು ಅಂತ ಈಗ ಉದ್ದೇಶ ಏನಿತ್ತಂದ್ರೆ ಪಕ್ಷ ಅಂದ್ರೆ ಪಕ್ಷ ದೊಡ್ಡ ವ್ಯಕ್ತಿಗಿಂತ ಪಕ್ಷ ದೊಡ್ಡ ಸಂದೇಶ ಕಾರ್ಯಕ್ರಮದ ಸ್ಪಷ್ಟವಾಗಿ ಇಡೀ ಸ್ಪಷ್ಟ ಇಡೀ ಜಿಲ್ಲಾ ತುಂಬಾ ಹೋಗ್ಯದ ಆಮೇಲೆ ಹೊರಗಿನ ಜನರಿಗೂ ಗೊತ್ತಾಗ್ಯದ ಇಲ್ಲಿ ಅವ್ರು ಏನು ಡುಬ್ಬ ಬಾರಿಸ್ಕೊತಿದ್ರಲ್ಲ ಎಲ್ಲಾರು ನಾವಿಲ್ಲ ಅಂದ್ರೆ ಇಲ್ಲಿ ಪಕ್ಷನೇ ಇಲ್ಲ ಅಂತ ಹೇಳಿ ಇಡೀ ರಾಜ್ಯದ ತುಂಬಾ ಮೆಸೇಜ್ ಹೋಗ್ಯದ ನಿನ್ನೆ ನೀವು ನೋಡಿರ್ಬೇಕು ನಮ್ಮ ಪಕ್ಷದ ಅಧ್ಯಕ್ಷರು ಏನು ಹೇಳ್ಯಾರ ಅಂದ್ರ ಇಡೀ ಕರ್ನಾಟಕದಲ್ಲಿ ಜನಾಕ್ರೋಶ ಕಾರ್ಯಕ್ರಮ ಮೊಟ್ಟ ಮೊದಲು ಬಿಜಾಪುರದಲ್ಲೇ ಒಂದು ನಂಬರ್ ಒಂದು ಅಂತ ಹೇಳ್ಯಾರ ಅದರಲ್ಲಿ ಎಲ್ಲಾನು ಬಂತು ಅದು ಒಂದೇ ಅಲ್ಲ ಎಲ್ಲಾನು ಬಂತು ಸೊ ಇದು ಬೇರೆ ಮುಂದಿನ ದಿನ ಯಾರು ಪಕ್ಷದ ವಿರೋಧಿ ಚತುವಟಿಕೆ ಮಾಡ್ತಾರೆ ಒಂದು ಸಂದೇಶ ಆಗ್ತೈತಿ ಹೌದು ಹಾಗೆ ಆಗ್ತದ ಯಾಕಾಗಂಗಿಲ್ಲ ಸಾಹೇಬ್ರೆ ನೀವು ಕೇಳೋದು ಮಾತ್ರ ಚಲೋ ಮಾಡೀರಿ ನಮ್ಮ ಪ್ರಶ್ನೆನೇ ದುಬ್ಬಚ್ಚ ಉಳಿಸ್ಕೊಂಡವ್ರು ಯಾರು ಅದಾರಲ್ಲ ಅವ್ರಿಗೆ ನೋಡ್ರಿ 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 ಜನ ನೋಡ್ರಿ ನೀವೇ ಒಂದು ಸಣ್ಣ ವಿಚಾರ ಮಾಡಿ ಪಾಪ ಲೋಕಸಭಾ ಸದಸ್ಯ ನಾನು ಆದರೆ ಈಗ ನೋಡಿರಿ ಎಷ್ಟು ವರ್ಷದಿಂದ ರೀ ಜನ ಓಟ್ ಹಾಕಬೇಕು ಯಾಕೆ ಓಟ್ ಹಾಕ್ತಾರೆ ಅವರು ನಾವು ಜನರ ಜೋಡಿ ಸಂಪರ್ಕದಿಂದ ಅದಿದ್ದೆವು ಅಪ್ಪ ಅಣ್ಣ ಅನ್ನೋಕೊಂಡು ಮ ಬೈಕೋ ಬೈಕೋತೋಗೋಣ ಓಟ್ ಹಾಕ್ತಾರ ಯಾರೋ ಜೀವನದಲ್ಲಿ ಯಾವ ಮನುಷ್ಯನು ರಮೇಶ್ ಜಿಗಜಿಲ್ಲ ಮ ಗೌಡ್ರಲ್ಲ ನಮ್ಮ ಯಾವ ಮನುಷ್ಯ ಬೈತಾನ ಅವ ಎಂದೂ ದೊಡ್ಡವಾಗೋದಿಲ್ಲ ರಾಜಕಾರಣದಲ್ಲಿ ಯಾವ ಮನೆ ಬೈಸ್ಕೋತಾನ ಅವ ದೊಡ್ಡವಾಗ್ತಾನೆ ರಾಜಕಾರಣದಲ್ಲಿ ಬಾ ಅರ್ಥ ಮಾಡ್ಕೋಬೇಕು ಆಮೇಲೆ ನಾನು ನಂದು ಸಮಾಜದ ನನ್ನ ಹತ್ರ ರೊಕ್ಕದ ನನ್ನ ಹತ್ರ ಅಧಿಕಾರ ನಿಮ್ಮ ರೊಕ್ಕ ಅಧಿಕಾರ ಸಮಾಜಕ್ಕೆ ಯಾರೂ ಕೇಳೋದಿಲ್ಲ ಎಲ್ಲ ಜನರನ್ನು ಕಟ್ಕೊಂಡು ಹೋದ್ರೆ ಮಾತ್ರ ರಾಜಕಾರಣ ಸರಿಯಾಗಿ ನಡೀತದ ಎಲ್ಲರ ಒಗ್ಗಟ್ಟಿನಾಗ ನಾನು ಕಾಲು ಚಾಚುವಾದ್ರೆ ಆ ರಾಜಕಾರಣ ನಡೆದಿಲ್ಲ ಆ ಚಾಟಿ ಬಿಟ್ಟು ಬಿಡಬೇಕು ನಾವೆಲ್ಲರೂ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟ ಆಗಿರ್ತೀನಿ ಅಲ್ಲಿ ನೀವೇ ನೋಡಿರಲ್ಲಪ್ಪ ನೋಡಿರಲ್ಲ ಎಂತ ನಾವೇ ರೀ ಎಕ್ಸ್ಪೆಕ್ಟ್ ಮಾಡಿದ್ದೇವಾ ಎಷ್ಟು ಜನ ಬರ್ತಾರತಿ ಎಂದು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಮೂರು ಜನ ಅವರ ಎಕ್ಸ್ಪೆಕ್ಟೇಷನ್ ಯಾಕೆ ಬಂದರು ಅವ್ರು ಖುಷಿಯಾಗಿ ಬಂದರು ತಾನೇ ಅವಳ್ಕೋತಿದ್ರು ಅವರೇ ಬರ್ತಿದ್ರು ಅಲ್ಲಿ ಆ ಕಾರ್ಯಕ್ರಮಕ್ಕೆ ಅದೇ ಆಕ್ರೋಶದ ಕಾರ್ಯಕ್ರಮದ ಬಗ್ಗೆ ನಾವೆಂದೂ ಕೂಡ ನಾವು ಯಾರೂ ಕೂಡ ನಾಯಕರು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕರ್ತರು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರ ಅಧ್ಯಕ್ಷರಿಗೆ ಮನ್ನಣೆಯನ್ನು ಕೊಟ್ಟು ಇಡೀ ಇಡೀ ಕ್ಷೇತ್ರದಲ್ಲಿ ಒಂದು ಭಾಳ ಚೆನ್ನಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಅದಕ್ಕೆ ಕಾರ್ಯನಿರ್ಭೂತರಾಗ್ಯಾರ ಅಂತ ಹೇಳಿ ಭಾಳ ಸಂತೋಷದಿಂದ ಈ ಮಾತುಗಳನ್ನು ಹೇಳಿ ನಮ್ಮ ವಿಶೇಷ ಏನಿಲ್ಲ ನಾವೇನಪ್ಪ ಅಂದರೆ ಎಲ್ಲರೂ ಸೇರಿ ಪಕ್ಷದ ಕಾರ್ಯಕರ್ತರಿಗೆ ನೀವೆಲ್ಲ ಒಳ್ಳೇದು ಮಾಡಿದ್ರಿ ನಮಗೊಂದು ಗೌರವ ತಂದು ಕೊಟ್ಟಿರಿ ಪಕ್ಷಕ್ಕೆ ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ಕೇಳ್ತಕ್ಕಂಥ ಕೆಲಸ ಮಾಡೋಣ ಅಂಥೇಳಿ ನಾನು ಸೂಚನೆ ಮಾಡಿದಾಗ ನಮ್ಮ ಪಕ್ಷದ ಅಧ್ಯಕ್ಷರು ಎಲ್ಲ ನಾಯಕರು ಇಲ್ಲ ಭಾಳ ಸಮಂಜಸವಾದ ಇಷ್ಟೊಂದು ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಬಂದು ಈ ಜನ ಮನ್ನಣೆಯನ್ನು ಕೊಟ್ಟಿದ್ದಾರೆ ಅಂತ ಮಾತು ಮಾತ್ ಕೂಡ ಎಲ್ಲರೂ ಹೇಳಿದ್ದಾರೆ ಸಪ್ರೇಟ್ ಅನ್ನಂಗ ಬರ್ತೀರಿ ಅನ್ನೋ ರೀತಿಯೊಳಗ ಘಟನೆ ಎಟ್ ಲೀಸ್ಟ್ ಕ್ಲಾಸ್ ರೂಮ್ ಒಳಗಡೆ ಇದು ಸೇಮ್ ಕಾಣಸತ್ತ ಹೊರಗಡೆ ಮೇಲ್ನೋಟಕ್ಕೆ ಇವ್ರು ಏನ್ ಹಾಕೊಂಡಾರ ಅಂತೇಳಿ ಶರ್ಟ್ ಬಿತ್ತಲಾರ್ದೆ ಬನಿಯನ್ ಬಿತ್ತಲಾರ್ದೆ ಈ ಉಡದಾರ ಈ ಜನಿವಾರ ಕಾಣಸ್ತಾವನ್ ಸರ ಈಗ ಅಂದ್ರ ಬಟ್ಟೆ ಬಿಚ್ಚು ನೋಡ್ತೀರಿ ಮತ್ತೊಬ್ರದ್ ಮೇಲಿನ ಬಟ್ಟೆನೂ ನೋಡುವಂತ ತಾಕತ್ತಿಲ್ಲ ಇದು ತಪ್ಪಲ್ರಿ ಸರ್ ಈಗ ನಿನ್ನ ಬಾ ಚಂದ ಹೇಳಿದ್ರು ಈ ನಾನು ನನ್ನ ಶರ್ಟ್ ನಿಂತ ನಾನು ತೂತದ ಗೊತ್ತಾಗ್ತದ್ರಿ ಅಂತಾದ್ರೆ ಒಳಗಿರು ಉಡುಮಾರ್ ಕಾಣಸ್ತದಲ್ಲ ನೀವು ನೀವು ಯೋಚನೆ ಮಾಡ್ರಿ ಅಂದ್ರೆ ಎಷ್ಟು ಸಿಲೆಕ್ಟಿವ್ ಆಗಿ ಟಾರ್ಗೆಟ್ ಮಾಡಿ ಮಾಡ್ತಾರ ಈ ಸರ್ಕಾರದೊಳಗೆ ಅನ್ನುವಂಥದ್ದು ಎಲ್ಲಿ ಧೈರ್ಯ ಮತ್ತು ಸರ್ ಈಗ ಎಕ್ಸಾಮಿನರ್ ಮಾಡ್ಯಾರ ಅಂತ ಹೇಳ್ಬೋದು ಯಾವ್ದೋ ಒಂದು ಕಾಲೇಜಿನ ಪ್ರಚಾರ ಏನ್ ಕ್ರಮ ಕೈಗೊಳ್ತಾರ್ರೀ ಅವ್ ಹನ್ನೆರಡು ನಾವ ಹನ್ನೆರಡು ಕಾಲೇಜಿನ ಪ್ರಾಚಾರ ಏನ್ ಕ್ರಮ ಕೈಗೊಳ್ತಾರ ಇವ್ರ್ ಕೇಸ್ ಬುಕ್ ಮಾಡ್ಯಾರ ಸರ್ ಇದು ಬಹಳ ದೊಡ್ಡ ಅಪರಾಧ ಆದ್ರೂ ಕೂಡ ಒಪ್ಬಿಟ್ಟಿದೆ ಅಲ್ಲ ಏನು ತಪ್ಪಿಸ್ತಾ ತಪ್ಪಿ ಅದನ್ನ ಮುಗಿತು ಅದ್ರ ತಪ್ಪಿಗೆ ಏನ್ ಕಮ್ಮ ತಪ್ಪಿಗೆ ಏನ್ ಕಮ್ಮ

ಅಧಿಕಾರಿಗಳು ಯಾಕಂದ್ರೆ ಕಾಂಗ್ರೆಸ್ ಇಂದ ಏನಾದ್ರು ಪ್ರಮೋಷನ್ ಸಿಗಬೇಕು ಅನ್ನೋ ಉದ್ದೇಶದಿಂದ ಮಾಡಾಕ್ತಾರ ಅಂತ ಅವರು ನೀವ್ ಹೇಳ್ತೀರ ಹನ್ನೆಡೆಡ್ ಹನ್ನೆಡೆಡ್ ಕ್ರಮನೇ ತಗೊಳಕ್ ಹಿಂದೂ ಅನ್ನುವಂಥದ್ರ ಬಗ್ಗೆ ಬಾ ಚಂದ ವಿವರಣೆ ಮಾಡ್ಯಾರ ಹಿಂದೂ ಧರ್ಮದೊಳಗೆ ಆಚರಣೆಗಳು ಸರ ಹಿಂದೂ ಧರ್ಮದ ವಿಶೇಷತೆ ಗೊತ್ತದ ನನಗೆ ಬೇಕಾದಂಗೆ ನಾನು ಧರ್ಮವನ್ನ ಅನುಸರಿಸಲಿಕ್ಕೆ ಅವಕಾಶ ಇರುವಂಥ ಫ್ಲೆಕ್ಸಿಬಿಲಿಟಿ ಇಸ್ ಅ ಹಿಂದುತ್ವ ದಾಟ್ ಫ್ಲೆಕ್ಸಿಬಿಲಿಟಿ ಅದು ಇನ್ಹೆರಿಟೆಂಟ್ ಆಗಿ ಬರ್ತದೆ ಒಳಗಡೆ ನೀವು ಹಿಂದುತ್ವ ಬಗ್ಗೆ ಚರ್ಚೆ ಅಲ್ಲ ಈಗ ನಾವು ಮಾಡದಿರೋದು ಶನಿವಾರ ತಗಿಸಿರೋದ್ರ ಬಗ್ಗೆ ನೀವು ತಕ್ಷಣ ಹಿಂದುತ್ವನೇ ಚರ್ಚೆ ಮಾಡಬೇಕು ಆಸಕ್ತಿ ನಮಗೂ ಅರ್ಥ ಆಗ್ತದೆ ಯಶಸ್ವಿ ಎಲ್ಲ ಅಂತ ಹೇಳಿದ್ರೆ ಬರೋದು ಅಂತ ಹೇಳಿದ್ರಿ ಬಟ್ ಯತ್ನಾಳ ಬೆಂಬಲಿಗರು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿದ್ದಾರೆ ಅವರಿಗೆ ಹೇಳೋದು ಈ ಕಾರ್ಯಕ್ರಮ ಬರೀ ಒಂದೇ ವಾಟ್ಸಪ್ ಗ್ರೂಪು ಫೇಸ್ಬುಕ್ನಾಗೆ ನೋಡಿದ್ರೆ ಅರ್ಥ ಆಗೋದಿಲ್ಲ ಅವ್ರಿಗೆ ಯಾರು ಹಾಕಿದ್ರೆ ಅರ್ಥ ಆಗೈತೆ ಅವ್ರಿಗೆ ಯಾಕೆ ದೊಡ್ಡ ಮೀಡಿಯಾ ಅದ ಇವತ್ತು ಭಾರಿ ಪವರ್ಫುಲ್ ಸ್ಟ್ರಾಂಗ್ ಮೀಡಿಯಾದ ಇದು ನಮ್ಮ ದೇಶವಾಗಿ ಇವತ್ತು ಆ ಮೀಡಿಯಾ ಎಲ್ಲ ಪ್ರತಿಯೊಂದು ಮನ ಮನಗೆ ಮುಟ್ಬಿಟ್ಟೈತೆ ಅವ್ರು ಹಾಕಿದಂಥ ಏನು ಅದಲ್ಲ ಅವ್ರು ನಿಗ್ಲಿಜಿಬಲ್ ಅದು ಜೀರೋ ಅದಲ್ಲ ಆ ಜೀರೋ ಪರ್ಸೆಂಟ್ ಇದ್ದ ಪ್ರಯತ್ನ ಏನು ಕೆಲಸ ಆಗುತ್ತೆ ಅವನ್ನೆಲ್ಲ ಯಾರು ಮಾಡಿಸ್ತಾರೋ ನಿಮಗೆ ಗೊತ್ತಿಲ್ಲ ಕೂತಿದ್ದೆವುದಯ ನೀನ್ ದಾಟ ನಮ್ಗೆ ಏನ್ ಮಾಡ್ಲಕ್ಕ ಈಗ ಆಯ್ತ್ರಿ ಈಗ ಅದನ್ನ ಮುಗಿಸ್ಬಿಡ್ರಿ ಇಲ್ಲಿಗೆ ಈಗ ನಾನು ಹೌದ್ರಿ ಬಟ್ಟಿದ್ರಿ ಅಲ್ರಿ ನಾವು ಏನು ದಲಿತರ ಬಗ್ಗೆ ಉಪಯೋಗ ಮಾಡಿದೆವು ಬಾಬಾ ಸಾಹೇಬ್ರ ಅಂಬೇಡ್ಕರ್ದು ಅವ್ರಿಗೆ ಕೇಳಿರಿ ಯಾರಿಗೆ ರಾಜು ರಾಜು ಹಾಲ್ಗೂರವ್ರಿಗೆ ಐವತ್ತು ವರ್ಷ ಎಪ್ಪತ್ತು ವರ್ಷ ಈ ದೇಶದಾಗ ಈ ಸಂವಿಧಾನ ಶಿಲ್ಪಿ ಅಂತೇಳಿ ಇವತ್ತು ಕೂಡ ಪಾರ್ಲಿಮೆಂಟಿಗೆ ನಾಚಿಕ್ ಗೇಡುಗಳು ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತೀನಿ ನಾಚಿಕ್ ಬರೋದಿಲ್ಲ ಕಾಂಗ್ರೆಸ್ನವ್ರಿಗೆ ಎಪ್ಪತ್ತೈದು ವರ್ಷ ಏನು ಮಾಡೋದು ನೀವು ಕೇಳ್ರಿ ಅವ್ರು ರಾಜು ಹಾಲ್ಗೂರವ್ರಿಗೆ ನನಗೆ ಕೇಳಲಿಕ್ಕಿ ಅಲ್ಲ ಇನ್ನೂ ಏನು ರೀ ದಲಿತರಿಗೆ ನಮ್ಮ ದಲಿತ ಮುಖಂಡವ ಸ ಸಂವಿಧಾನ ಶಿಲ್ಪಿ ಐದು ಕ್ಷೇತ್ರಗಳನ್ನು ನಾವು ಅತ್ಯಂತ ಭರ್ಜರಿ ಅವರು ಓದೋದು ಸಾಲಿ ಓದೋದು ಊರ ಅವರ ಕ್ಷಣ ಸಂಸ್ಕಾರ ಮಾಡೋದು ಎಡ್ ಎಡ್ಡು ಬಂದಕ್ಕರೆ ಜಾಗ ಕೊಡಲಿಲ್ಲ ಇದರಲ್ಲಿ ಇವ್ರಿಗೇನು ಕೇಳಾಗ ನಾಚಿಕೆ ಬರ್ತದ ರಾಜು ಕೇಳಬೇಕು ಇಲ್ಲಿ ನಮಗೆ ಕೇಳ್ತಾನ ಏನು ಮಾಡಿದ್ರಿ ನೀವು ಕಾಂಗ್ರೆಸ್ನವರು ಎಪ್ಪತ್ತೈದು ವರ್ಷ ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಏನು ಮಾಡಿ ನಾನು ನಿಜವಾಗಿ ಕಾಂಗ್ರೆಸ್ ತೆರೆಸಿದ್ದು ಇದು ಒಂದೇ ಒಂದು ಕಾರಣಕ್ಕಾಗಿ ನಾನು ಯಾವತ್ತೇನೇ ಕಾಂಗ್ರೆಸ್ಗೆ ಬರ್ರಿ ಅಂತ ಭಾಳ ನನಗೆ ಹೇಳಿದ್ರು ನಾನು ಸತ್ರು ಬರೋದಿಲ್ಲ ಅಂತೇಳಿ ಯಾಕೆ ಬರೋದಿಲ್ಲ ಅಂದರು ನೀವು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ರಿಗೆ ಹಿಂಸೆ ನನಗೂ ಕೊಡ್ಲಾಕ ನೀವು ಹಿಂಜರಿಯೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಕಾಂಗ್ರೆಸ್ ಸೇರಿಲ್ಲ ಇದು ಇದು ನೋಡ್ರಿ ಸಾಮಾನ್ಯ ಮಾತಲ್ಲ ರಾಜು ಅವರು ಏನೋ ಪಾಪ ಹೇಳಿರ್ಬೇಕು ಏನು ಅರ್ಥ ಮಾಡ್ಕೊಂಡು ಇಲ್ಲ ಗೊತ್ತಿಲ್ಲ ಆಮೇಲೆ ಇಲ್ಲಿ ಒಳ ಮೀಸಲಾತಿ ಬಗ್ಗೆನೂ ಒಂದು ಸ್ವಲ್ಪ ನಾನು ಹೇಳ್ತೀನಿ ನೀವು ಕೇಳಿದ್ರೆ ಒಳಗೆ ನಾನು ಸಿದ್ದರಾಮಯ್ಯಗೆ ಹೇಳಿನಿ